ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯ ಯಾವ ತಪ್ಪು ಮಾಡಿಲ್ಲ, ಬೇಕು ಅಂತಾನೆ ಸುಳ್ಳು ಹೇಳ್ತಾ ಇರೋದು. ಆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರು ಸೇರ್ಕೊಂಡು ನನ್ನ ಸೊಸೆ ಭಾಗ್ಯ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಕುಸುಮ ಅವರು ಹೇಳ್ತಾ ಇರ್ತಾರೆ. ಆಗ ನೀವು ಹೇಳಿದ ತಕ್ಷಣ ಅದನ್ನೆಲ್ಲ ನಂಬಕ್ಕೆ ಆಗಲ್ಲ, ಹಾಗೆ ಬಿಟ್ಟು ಕಳಿಸೋದಕ್ಕೂ ಆಗೋದಿಲ್ಲ. ಯಾರು ಕೊಟ್ಟಿದ್ದಾರೋ ಅವರೇ ಕಂಪ್ಲೇಂಟ್ ನ ಬಂದು ವಾಪಸ್ ತಗೋಬೇಕು. ನೋಡಿ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ನೀವು ಯಾಕೆ ಈ ತರ ಬಂದು ಇಲ್ಲಿ ಸಮಸ್ಯೆ ಮಾಡ್ತಿದ್ದೀರಾ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಆಗ ಪೊಲೀಸ್ ಅವರು ಬೈದಿದ್ದ ತಕ್ಷಣನೇ, ನೋಡಿ ಮೇಡಮ್, ಅರ್ಥ ಮಾಡ್ಕೊಳ್ಳಿ, ತಾಯಿಯಾಗಿ ಆ ತಾಂಡವ್ ತಾಯಿ ನೀವು, ಆ ತಾಂಡವ್ ತಾಯಿ ನಾನು, ನಾನೇ ಹೇಳ್ತಾ ಇದ್ದೀನಿ, ನನ್ನ ಸೊಸೆ ಭಾಗ್ಯ ಯಾವ ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದೆಲ್ಲ ಶ್ರೇಷ್ಠ ಮತ್ತೆ ತಾಂಡವೇ ಅಂತ ಕುಸುಮ ಹೇಳಿದಾಗ, ನಿಮ್ಮ ಮನೆ ಜಗಳ ಏನೇ ಇದ್ರು ನಿಮ್ಮ ಮನೆಯಲ್ಲಿ ನೋಡ್ಕೊಳ್ಳಿ, ಆದ್ರೆ ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ ಅಷ್ಟೇ, ಇಲ್ಲಿ ಯಾರೇ ಅಡ್ಡ ಬಂದ್ರು ನಾವು ಇವರನ್ನ ಕಳಿಸಕ್ಕೆ ಆಗಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಟೆನ್ಷನ್ ಅಲ್ಲಿ ಆದಿ ಯೋಚನೆ ಮಾಡ್ತಿರ್ತಾರೆ. ಭಾಗ್ಯ ಏನೇ ಮಾಡಿದ್ರು ಕೂಡ, ಏನೇ ಪ್ರಯತ್ನ ಪಟ್ಟರು ಕೂಡ ಈ ವಿಷಯದಲ್ಲಿ ಇನ್ನ ಏನು ಮಾಡಕ್ಕೆ ಆಗ್ತಿಲ್ಲ. ಎಲ್ಲವನ್ನು ಕೇಳ್ದೆ ಯಾರು ಕೂಡ ಅವರೇ ಬರಬೇಕು, ತಾಂಡವೇ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವರೇ ಬಂದು ವಾಪಸ್ ತಗೋಬೇಕು ಇಂಥ ವಿಷಯದಲ್ಲಿ ಅಂತಿದ್ದಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಿ ಭಾಗ್ಯ, ಈಗ ನಮಗೆ ಒಂದೇ ದಾರಿ ಇರೋದು, ಆ ತಾಂಡವ್ ಮತ್ತೆ ಶ್ರೇಷ್ಠನ ಹತ್ರ ಕೇಳ್ಕೊಳ್ಳೋದು ಒಂದೇ ಅಂತ ಆದಿ ಹೇಳಿದಾಗ, ಏನು ಅಂತ ಮಾತನಾಡ್ತಿದ್ದೀಯಾ ಆದಿ, ಈ ತರ ಹೇಳ್ತಿದ್ಯಲ್ಲ, ಸರಿ ಆಯ್ತು ಫ್ರೆಂಡ್, ಇನ್ನೇನು ಮಾಡಕ್ಕಾಗುತ್ತೆ, ನನ್ನ ಸೊಸೆ ಭಾಗ್ಯನಿಗೋಸ್ಕರ ನಾನೇ ಹೋಗಿ ಆ ತಾಂಡವ್ ಮತ್ತೆ ಶ್ರೇಷ್ಠನ ಹತ್ರ ಮಾತನಾಡ್ತೀನಿ. ಭಾಗ್ಯ, ನೀನೇನು ಯೋಚನೆ ಮಾಡ್ಬೇಡ, ನಿನ್ನನ್ನ ನಾನು ಕರ್ಕೊಂಡು ಹೋಗ್ತೀನಿ. ಅವರು ಇಷ್ಟೆಲ್ಲ ಮಾಡ್ತಾ ಇರೋದು ನಾನು ಸೈನ್ ಹಾಕ್ಬೇಕು ಅಂತ ತಾನೇ, ಅದ್ ಏನಾದ್ರೂ ಆಗ್ಲಿ, ನನ್ನ ಸೊಸೆಗಿಂತ ಯಾವುದು ಮುಖ್ಯ ಅಲ್ಲ, ಹೋಗಿ ಸೈನ್ ಹಾಕಿ ಕೊಟ್ಟು ನಾನೇ ನಿನ್ನ ಬಿಡಿಸಿಕೊಂಡು ಹೋಗ್ತೀನಿ ಅಂತ ಆಗ ಆದಿ ಹತ್ರ ಮತ್ತೆ ಭಾಗ್ಯನ ಹತ್ರ ಕುಸುಮ ಅವರು ಹೇಳ್ತಾರೆ, ಫ್ರೆಂಡ್ ಬಾ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ಕುಸುಮ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿ ತಾಂಡವ್ಗೆ ಎಚ್ಚರ ಆಗುತ್ತೆ. ಆಗ ಶ್ರೇಷ್ಠ ಮಾತನಾಡಕ್ಕೆ ಹೋದಾಗ ತಾಂಡವ್ ಆರಾಮಾಗಿದ್ದೀಯಾ ಅಂತ ಮಾತನಾಡ್ತಾರೆ. ಅಷ್ಟರಲ್ಲಿ ಎಲ್ಲಿ ಯಾರು ಕೂಡ ಕಾಣಿಸ್ತಾ ಇಲ್ಲ, ಅಲ್ಲ ನಮ್ಮ ಮನೆಯವರು ಯಾರು ಕೂಡ ಬಂದಿಲ್ವಾ ನನ್ನನ್ನ ನೋಡೋದಕ್ಕೆ ಅಂತ ತಾಂಡವ್ ಹೇಳ್ತಾರೆ. ತಾಂಡವ್, ನಾನು ಏನೇ ಪ್ಲಾನ್ ಮಾಡಿದ್ರು ಯಾವುದು ಕೂಡ ಕೆಲಸ ಮಾಡಲಿಲ್ಲ, ನೋಡು ನಿಮ್ಮ ಮನೆಯವರು ಯಾರು ಬಂದಿಲ್ಲ ನಿನ್ನ ನೋಡೋದಕ್ಕೆ, ನಾವು ಏನೇ ನಾಟಕ ಮಾಡಿದ್ರು ಕೂಡ ಇದ್ರಲ್ಲೇ ಅರ್ಥ ಆಗ್ಬಿಡುತ್ತೆ, ಸೊಸೆಗಿಂತ ಯಾವುದು ಮುಖ್ಯ ಅಲ್ಲ, ನಿಮ್ಮ ಅಮ್ಮ ಕುಸುಮ ಅವರಿಗೆ ಮಗ ಏನೇನೂ ಅಲ್ಲ ಅಂತ ತೋರಿಸಿ ಕೊಟ್ಬಿಟ್ರು, ಆ ಭಾಗ್ಯನೇ ಎಲ್ಲ ಅಂತ. ಕೊನೆಗೂ ಇಲ್ಲಿಗೆ ಬರದೆ ಅವರು ಸಾಬೀತು ಮಾಡ್ಬಿಟ್ರು. ಅಲ್ಲ ಫೋನ್ ಮಾಡಿ ಹೇಳಿದ್ರು ಕೂಡ ಯಾರು ಕೂಡ ಒಬ್ಬರೇ ಒಬ್ಬರು ಬಂದಿಲ್ಲ ನಿನ್ನ ಮನೆಯಿಂದ ನೋಡೋದಕ್ಕೆ, ಇದ್ರಲ್ಲೇ ಅರ್ಥ ಮಾಡ್ಕೋ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಅದ್ ಅವರಿಗೆ ಅಂತ. ನಾವು ಮಾಡಿರೋ ನಾಟಕ ಎಲ್ಲ ವ್ಯರ್ಥ ಆಗೋಯ್ತು ತಾಂಡವ್, ನಿನ್ನ ಮಗಳು ಮತ್ತೆ ನಿನ್ನ ಮಗ ಇಬ್ಬರು ಕೂಡ ಫೋನ್ ಮಾಡಿ ವಿಚಾರಿಸ್ತಾರೆ ಅಂತ ಅಂದ್ರೆ ಅವರು ಕೂಡ ಫೋನ್ ಮಾಡಿ ವಿಚಾರಿಸಲಿಲ್ಲ. ನಿನ್ನ ಫೋಟೋನ ಕಳಿಸಿದ್ದೀನಿ, ನಿನ್ನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ದೀನಿ, ಆದರೂ ಕೂಡ ಯಾರು ಕೂಡ ಬರ್ಲಿಲ್ಲ ಅಂತ ಕೋಪ ಮಾಡಿಕೊಂಡು ಶ್ರೇಷ್ಠ ಹೇಳ್ತಾರೆ, ನೀನು ಮಾತ್ರನೇ ನಮ್ಮ ಅಪ್ಪ ಅಮ್ಮ ಹಾಗೆ ನನ್ನ ಮಗ ಮಗಳು ಅಂತ ಹೇಳ್ತೀಯ, ಆದ್ರೆ ಅವರಿಗೆ ನಿನ್ನ ಮೇಲೆ ಯಾವ ಪ್ರೀತಿನೇ ಇಲ್ಲ ತಾಂಡವ್. ಯಾವತ್ತಿದ್ರು ನಿನಗೆ ನಾನು ಮಾತ್ರನೇ ಆಗೋದು. ನೋಡು, ಹಗಲು ರಾತ್ರಿ ಇಲ್ಲೇ ಕುತ್ಕೊಂಡು ಕಾಯ್ತಾ ಕೂತಿದ್ದೀನಿ ನಿನಗೋಸ್ಕರ ಅಂತ, ಆದ್ರೆ ಯಾರು ನನ್ನ ಸಹಾಯಕ್ಕೆ ಬರ್ಲಿಲ್ಲ ತಾಂಡವ್ ಅಂತ ಶ್ರೇಷ್ಠ ಮಾತನಾಡ್ತಿರ್ಬೇಕಾದ್ರೆ ತಾಂಡವ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಆಗ ತುಂಬಾ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಅಷ್ಟರಲ್ಲಿ ನಾನು ಬಂದಿದ್ದೀನಿ ನೋಡೋಕೆ ಅಂತ ಆಗ ಆದಿ ತಂದೆ ಬರ್ತಾರೆ. ಅದನ್ನ ನೋಡಿ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ಬರು ಕೂಡ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಆಗ ಏನ್ ಸರ್ ನೀವು ಇಲ್ಲಿಯವರೆಗೂ ಬಂದಿದ್ದೀರಾ, ತಾಂಡವ್ನ ನೋಡೋಕೆ ಬಂದ್ರ ಅಂದಾಗ, ಯಾಕ್ ಶ್ರೇಷ್ಠ ಈ ತರ ಮಾತನಾಡ್ತಿದ್ಯಾ, ನೀವಿಬ್ರು ಆ ಏನು ಅನ್ಸ ನಿಮ್ಮಿಬ್ರಿಗೂ ಏನು ಸಹ ಅನ್ಸದೇ ಇಲ್ವಾ? ಅಲ್ಲ, ಮಾಡದೇ ಇರುವಂತ ತಪ್ಪಿಗೆ ಭಾಗ್ಯನ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದೀರಾ, ಹಾಗೆ ಬೇಕು ಅಂತಾನೆ ನೀವು ಮಾಡ್ತಿರೋ ನಾಟಕಕ್ಕೆ ಭಾಗ್ಯನ ತಪ್ಪು ಮಾಡಿದ್ದೀರಾ ಅಂತ ಇವತ್ತು ಸ್ಟೇಷನ್ನೇ ಕರ್ಕೊಂಡ್ ಕರ್ಕೊಂಡು ಹೋಗಿದ್ದಾರೆ, ಭಾಗ್ಯಂಗೆ ಶಿಕ್ಷೆ ಆಗೋ ತರ ಮಾಡಿದ್ದೀರಲ್ಲ ಅಂತ ಆಗ ಆದಿ ತಂದೆ ಹೇಳಿದ ತಕ್ಷಣನೇ ಏನ್ ಹೇಳ್ತಿದ್ದೀರಾ, ಭಾಗ್ಯನ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರಾ ಅಂತ ತಾಂಡವ್ ಹೇಳ್ತಾರೆ. ಹೌದು, ಏನು ಗೊತ್ತಿಲ್ಲದೆ ಇರೋ ತರ ನಾಟಕ ಆಡ್ಬೇಡ ತಾಂಡವ್, ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ, ನೀನು ಮತ್ತೆ ನಿನ್ನ ಹೆಂಡತಿ ಶ್ರೇಷ್ಠ ಇದನ್ನೆಲ್ಲ ಬೇಕು ಅಂತಾನೆ ಮಾಡಿರೋದಲ್ವಾ, ಎಲ್ಲಿ ನೀವು ಕಂಬಿ ಎಣಿಸ್ಬೇಕಾಗುತ್ತೋ ಅಂತ ಇಷ್ಟು ನಾಟಕ ಮಾಡ್ತಿದ್ದೀರಾ ಅಲ್ವಾ ಅಂತ ಆದಿ ತಂದೆ ಹೇಳಿದಾಗ, ಈ ವಿಷಯ ಎಲ್ಲ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಏನ್ ನಡೀತಿದೆ ಇಲ್ಲಿ ಅಂತಾನು ಸಹ ನನಗೆ ಗೊತ್ತಿಲ್ಲ, ನಾನು ಈಗಷ್ಟೇ ಎಚ್ಚರ ಆಗಿದ್ದು ಅಂತ ತಾಂಡವ್ ಹೇಳಿದಾಗ, ಹೌದು ಅದಕ್ಕೆ ನಾಟಕ ಮಾಡ್ತಿರೋದು ಏನೀಗ, ಅಷ್ಟಕ್ಕೂ ಈಗ ನಾವು ಅದಕ್ಕೆ ನಾಟಕ ಮಾಡ್ತಿದ್ದೀನಿ ಅಂತ ಹೇಳೋದಕ್ಕೆ ನಿಮ್ ಹತ್ರ ಏನಾದ್ರೂ ಸಾಕ್ಷಿ ಇದೆಯಾ ಅಥವಾ ಸಾಬೀತು ಮಾಡ್ತೀರಾ? ಕೊನೆಗೂ ನೀವು ತಪ್ಪು ಮಾಡಿದ್ದೀರಾ ಅಂತ ಶಿಕ್ಷೆ ಆಗೋ ತರ ಆಯ್ತಾ, ಅಷ್ಟೇ ಸಾಕು ಅಂತ ಆ ಭಾಗ್ಯನ ಅದೇ ಹೇಗೆ ಬಿಡಿಸ್ಕೊಂತೀರಾ, ಬಿಡಿಸ್ಕೊಳ್ಳಿ ಹೋಗಿ ಅಂತ ಶ್ರೇಷ್ಠ ಹೇಳ್ತಾರೆ. ಬಿಡಿಸ್ಕೊಳ್ಳೋದು ಗೊತ್ತಿದೆ, ಇನ್ನೇನು ನಿಮ್ಮ ತಾಯಿ ಕುಸುಮ ಅವರು ಬರ್ತಾ ಇದ್ದಾರೆ, ಅವರು ಸೈನ್ ಹಾಕಿ ಕೊಡ್ತಾರೆ, ಅದೇ ರೀತಿನೇ ನೀವು ಬಂದು ಭಾಗ್ಯನ ಬಿಡಿಸಿಕೊಡಬೇಕು, ಹಾಗೆ ವಾಪಸ್ ತಗೋಬೇಕು ಕಂಪ್ಲೇಂಟ್ ನ ಅಂತ ಆದಿ ತಂದೆ ಹೇಳ್ತಾರೆ. ಹಾಗೇನೆ ಮತ್ತೆ ನೀವು ಹೇಳಿದ್ರಲ್ಲ ಮೂರು ದಿನ ಟೈಮ್ ಕೊಟ್ಟಿದ್ರಲ್ಲ, ಅದೆಲ್ಲ ಏನು ಇಲ್ವಾ ಅಂತ ಶ್ರೇಷ್ಠ ಕೇಳ್ತಾರೆ. ಏನು ಇಲ್ಲ, ಯಾವುದು ಬೇಕೋ ಯಾವುದು ಬೇಕಾಗೂ ಇಲ್ಲ, ಭಾಗ್ಯನ ಮುಂದೆ ಇದೆಲ್ಲ ಯಾವ ಲೆಕ್ಕನೂ ಇಲ್ಲ ನಮಗೆ, ನೀವೇನು ಈ ತರ ನಾಟಕ ಮಾಡ್ತೀರಾ, ಆದ್ರೆ ನಮಗೆ ನಾಟಕ ಆಡಕ್ಕೆ ಬರೋದಿಲ್ಲ ಅಂತ ಆದಿ ತಂದೆ ಹೇಳ್ತಾರೆ. ಆದರೂ ನಿಜವಾಗ್ಲೂ ಇಷ್ಟಾದ್ರೂ ಕೂಡ ಮತ್ತೆ ನೀವು ಸಮಸ್ಯೆ ಮಾಡೋದನ್ನ ತಪ್ಪಿಸಲಿಲ್ಲ ಅಲ್ವಾ, ನಿಮ್ಮ ಪಾಡಿಗೆ ನೀವು ಇರಿ ಅಂತ ಭಾಗ್ಯ ದೂರ ಹೋಗಿದ್ರು ಕೂಡ ಮತ್ತೆ ಮತ್ತೆ ಏನಾದ್ರೂ ಒಂದು ಸಮಸ್ಯೆ ಮಾಡ್ತಾನೆ ಇದ್ದೀರಾ ಅಂತ ಕೋಪ ಮಾಡಿಕೊಂಡು ನೀವು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ ಆದಿ ತಂದೆ ಬೈತಾರೆ. ಆಗ ನೋಡ್ದ ತಾಂಡವ್, ನಾವು ಅನ್ಕೊಂಡಾಗೆ ಆಗೋಯ್ತು, ಕೊನೆಗೂ ಯಾರು ಬರದೇ ಇದ್ರು ಪರವಾಗಿಲ್ಲ, ಸೈನ್ ಹಾಕಿ ಕೊಡ್ತಾರಲ್ಲ ಅಷ್ಟೇ ಸಾಕು ಅಂತ ಹೇಳಿ ಶ್ರೇಷ್ಠ ನಗ್ತಾ ಇರ್ತಾರೆ. ಹಾಗೆ ಕುಸುಮ ಮತ್ತೆ ಆದಿ ಅವರು ಕೂಡ ಬಂದು ಪೇಪರ್ಸ್ ನ ತಗೊಂಡ್ ಬರ್ತಾರೆ. ಆಗ ಸೈನ್ ಹಾಕಿ ತಗೋ ನಿನ್ನ ಪೇಪರ್ಸ್ಗಳು, ನನಗೆ ಯಾವುದು ಕೂಡ ಬೇಕಾಗಿಲ್ಲ, ನೀನೇ ಇಟ್ಕೋ, ಎಲ್ಲದನ್ನು ನೀನೇ ಇಟ್ಕೋ, ಖುಷಿ ಪಡು, ನೀನೇ ಏನ್ ಬೇಕಾದ್ರೂ ಮಾಡ್ಕೋ, ಆದ್ರೆ ನನ್ನ ಸೊಸೆ ಭಾಗ್ಯ ಹೊರಗೆ ಬರಬೇಕು ಅಷ್ಟೇ ಅಂತ ಆಗ ಕುಸುಮ ಅವರು ಹೇಳಿದ ತಕ್ಷಣನೇ, ಅಮ್ಮ ಏನ್ ಮಾತನಾಡ್ತಿದ್ಯಾ, ಹಾಗಾದ್ರೆ ನನ್ನ ನೋಡೋಕೆ ಬಂದಿಲ್ವಾ ನೀನು ಅಂತ ತಾಂಡವ್ ಹೇಳ್ತಾರೆ. ನಿನ್ನನ್ನ ನೋಡೋದಕ್ಕೆ ನಾನು ಬರೋದು ಇಲ್ಲ, ನೀನು ಇಷ್ಟೆಲ್ಲ ಮಾಡಿ ತಪ್ಪೇ ಮಾಡ್ದಿರೋ ಅಂತ ನಮ್ಮ ಮೇಲೆ ಇಷ್ಟೆಲ್ಲ ನಾಟಕ ಆಡಿ ಸುಳ್ಳು ಹೇಳ್ತಿರ್ಬೇಕಾದ್ರೆ ನಿನ್ನ ನೋಡೋಕೆ ಬೇರೆ ಬರಬೇಕಾ? ನನಗೆ ಚೆನ್ನಾಗಿ ಗೊತ್ತಿತ್ತು ಮನೆಯವರು ಭಾಗ್ಯ ಎಲ್ಲ ಏನೋ ಆಗಿದೆ ಅಂತ ಹೇಳ್ಬೇಕಾದ್ರೆ ನೀವು ನಾಟಕ ಆಡ್ತಿದ್ದೀರಾ ಅಂತ ನಾನು ಸರಿಯಾಗಿ ಹೇಳ್ದೆ.
ಆದ್ರೆ ಕೊನೆಗೂ ಅದನ್ನೇ ಸಾಬೀತು ಮಾಡ್ಬಿಟ್ಟಲ್ಲ. ನಿಜವಾಗ್ಲೂ ನಾನು ಬೆಳೆಸಿರೋದು ಹಾಗೆ ನನ್ನ ಮಗ ಮಗನ ಅಂತ ಅನ್ನಿಸ್ತಿದೆ ನನಗೆ ಅಂತ ಬೇಜಾರು ಮಾಡ್ಕೊಂಡು, ಒಬ್ಬರಿಗೂ ಅನ್ಯಾಯ ಮಾಡದೆ ಮೋಸ ಮಾಡದೆ ಬದುಕಿರೋರು ನಾವು, ಅಂತದ್ರಲ್ಲಿ ನೀನು ಯಾಕೆ ಈ ತರ ಮಾಡ್ಬಿಟ್ಟೆ ಅಂತ ಬೇಜಾರು ಮಾಡ್ಕೊಂಡು, ಭಾಗ್ಯ ನಿನ್ನಿಂದಾಗಿ ಅವತ್ತಿಂದ ಇವತ್ತಿನವರೆಗೂ ಕಷ್ಟ ಪಡ್ತಾನೆ ಇದ್ದಾಳೆ ಅಂತ ಕೋಪ ಮಾಡ್ಕೊಂಡು, ನೀ ನೀನು ಮತ್ತೆ ಶ್ರೇಷ್ಠ ಈಗ ಖುಷಿಯಾಗಿರಿ ಅಂತ ಬೈದಿದ ತಕ್ಷಣನೇ ಕುಸುಮ ಮೊದಲು ಬಂದು ವಾಪಸ್ ತಗೊಳ್ಳಿ ಕಂಪ್ಲೇಂಟ್ ನ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ತಾಂಡವ್ ನಿಧಾನಕ್ಕೆ ಹೋದ್ರೆ ಆಯ್ತು, ನಮ್ಮ ಕೆಲಸ ಆಯ್ತಲ್ಲ, ಬೇಕಾದ್ರೆ ಅವರೇ ಬರ್ತಾರೆ, ಸುಮ್ನೆ ಇರು ಅಂತ, ನಾವೀಗ ಖುಷಿಯಾಗಿರೋಣ, ಇಷ್ಟೇ ದಿನ ನಮ್ಮನ್ನ ಆಟ ಆಡಿಸ್ತಿದ್ರು ಇವರು ಅಲ್ಲ, ಈಗ ನಾವು ಆಟ ಆಡಿಸೋಣ ಅಂತ ಶ್ರೇಷ್ಠ ಹೇಳಿದಾಗ ತುಂಬಾನೇ ಕೋಪ ಬರುತ್ತೆ ತಾಂಡವ್ಗೆ. ಆಗ ಸಾಕು ನಿಲ್ಸು ಶ್ರೇಷ್ಠ, ಇನ್ನು ನಾನು ನಿನ್ನ ಮಾತನ್ನ ಕೇಳೋಕೆ ತಯಾರಿಲ್ಲ, ನನ್ನ ಭಾಗ್ಯನ ಬಿಡಿಸೋಕೆ ಹೋಗ್ಬೇಕು ಅಂತ ತಾಂಡವ್ ಹೇಳಿದಾಗ ತಾಂಡವ್ ಏನ್ ಹೇಳ್ತಿದ್ಯಾ ನೀನು, ಅಲ್ಲ ನಮ್ಮ ಕೆಲಸ ಆಯ್ತಲ್ಲ, ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ, ಆರಾಮವಾಗಿ ರೆಸ್ಟ್ ಮಾಡು ತಾಂಡವ್, ಡಾಕ್ಟರ್ ಹೇಳಿದ್ದಾರೆ ನೀನು ಆರಾಮವಾಗಿ ಇರ್ಬೇಕು ಅಂತ, ನಾವು ಆಸ್ಪತ್ರೆಯಿಂದ ಹೋಗುವವರೆಗೂ ಆ ಭಾಗ್ಯ ಆರಾಮವಾಗಿ ಅಲ್ಲೇ ಇರಲಿ, ನಾವು ಹೋದ್ಮೇಲೆ ಬೇಕಾದ್ರೆ ನಿಧಾನವಾಗಿ ಮನೆಗೆ ಹೋಗಿ ರೆಸ್ಟ್ ಮಾಡಿ ಅದಾದ ಮೇಲೆ ಹೋಗಿ ನಾವು ಕರ್ಕೊಂಡ್ ಬಂದ್ರೆ ಆಯ್ತು, ನೀನು ಆರಾಮವಾಗಿರೋ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ನಿಜವಾಗ್ಲೂ ಎಲ್ಲದನ್ನು ನಿನಗೆ ಅನ್ಕೊಂಡ್ ಹಾಗೆ ಮಾಡ್ತಿದ್ಯಾ ಅಲ್ವಾ, ಇಷ್ಟಾದ್ರೂ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ ನಿನ್ನ ಬುದ್ಧಿ ಏನು ಅಂತ, ಇನ್ನು ಕೂಡ ನಾನು ತಪ್ಪು ಮಾಡ್ತಾ ಇದ್ದೀನಿ, ಅದನ್ನ ಅರ್ಥ ಮಾಡಿಕೊಳ್ಳಲಿಲ್ಲ ಅಂತ ಅಂದ್ರೆ ಇನ್ನು ದೊಡ್ಡ ತಪ್ಪಾಗಿ ಬಿಡುತ್ತೆ ಅಂತ ತಾಂಡವ್ ಅನ್ಕೊಂಡು ಆಗ ಭಾಗ್ಯನ ಬಿಡಿಸೋದಕ್ಕೆ ಅಂತ ಬರ್ತಾರೆ. ಆಗ ತಾಂಡವ್ ನಿಂತ್ಕೋ, ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ನನ್ನ ಸ್ಟೇಷನ್ ಹತ್ರ ಹೋಗ್ಬೇಕು ನಾನು, ಕಾರ್ ಕೊಡು, ಇಲ್ಲ ಅಂತಂದ್ರೆ ಕರ್ಕೊಂಡು ಹೋಗು ಅಂತ ತಾಂಡವ್ ಹೇಳ್ತಾರೆ. ಅಲ್ಲ ತಾಂಡವ್ ನನ್ನ ಮಾತು ಕೇಳು ಅಂದಾಗ ನಾನು ಹೇಳಿದ್ನ ಕೇಳು, ನಾನು ಸ್ಟೇಷನ್ ಹತ್ರ ಹೋಗ್ಬೇಕು ಅನ್ನಲ್ಲ ಅಂತ ತಾಂಡವ್ ಹೇಳ್ತಾರೆ. ಸರಿ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಶ್ರೇಷ್ಠ ಕರ್ಕೊಂಡು ಹೋಗ್ತಾರೆ. ಹಾಗೆ ಹೋಗಿದ ತಕ್ಷಣನೇ ತಾಂಡವ್ನ ನೋಡಿ ಎಲ್ಲರಿಗೂ ಕೂಡ ತುಂಬಾ ಕೋಪ ಬರುತ್ತೆ. ಆದ್ರೆ ಇಲ್ಲಿ ಭಾಗ್ಯ ತುಂಬಾ ಬೇಜಾರಲ್ಲಿ ಇರೋದನ್ನ ನೋಡಿ ಆಗ ತಾಂಡವ್ ಹತ್ರ ಹೋಗ್ತಾರೆ. ಭಾಗ್ಯ, ನಿಜವಾಗ್ಲೂ ನನ್ನ ಜೀವನದಲ್ಲಿ ಏನೇನ್ ಆಗ್ತಿದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ ಭಾಗ್ಯ, ದಯವಿಟ್ಟು ಕ್ಷಮಿಸಿ ಬಿಡು ಅಂತ ತಾಂಡವ್ ಕೇಳಿದ ತಕ್ಷಣ ಆಗ ಇನ್ನು ಯಾವ ನಾಟಕ ಮಾಡ್ಬೇಕು ಅಂತ ಈ ತರ ಎಲ್ಲ ಹೇಳ್ತಿದ್ಯಾ ಅಂತ ಕುಸುಮ ಅವರು ಹೇಳ್ತಾರೆ. ಎಲ್ಲ ಮುಗೀತು ತಾನೆ, ಇನ್ನೇನು ನಾಟಕ ಮಾಡ್ತಿದ್ಯಾ ಮತ್ತೆ ಅಂತ ಕುಸುಮ ಹೇಳಿದಾಗ, ಅಮ್ಮ ನನ್ನ ಮನಸಾರೆ ಕ್ಷಮೆ ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ಅಮ್ಮ ಭಾಗ್ಯ ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡು ಅಂತ ಆಗ ಬಿಡಿಸೋದಕ್ಕೆ ಅಂತ ತಾಂಡವ್ ಬಂದು ಭಾಗ್ಯನ ಹತ್ರ ಕ್ಷಮೆ ಕೇಳ್ತಾರೆ. ಹಾಗೆ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಇದರಲ್ಲಿ ಭಾಗ್ಯಂದು ಯಾವುದು ತಪ್ಪಿಲ್ಲ, ತಪ್ಪು ಮಾ ತಪ್ಪು ಮಾಡಿರೋರೇ ಬೇರೆ ಅಂತ ತಾಂಡವ್ ಹೇಳಿದ ತಕ್ಷಣನೇ ತುಂಬಾನೇ ಟೆನ್ಷನ್ ಆಗುತ್ತೆ ಭಾಗ್ಯನ್ಗೋಸ್ಕರ. ಸ್ಟೇಷನ್ ಹತ್ರ ಬರ್ತಾರೆ ತಾಂಡವ್, ಕ್ಷಮೆ ಕೇಳ್ತಾರೆ ಭಾಗ್ಯನ ಹತ್ರ, ಹಾಗೇನೆ ಬಿಡಿಸ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೆ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.